Honnavar ತಾಲೂಕಿನ ಇಡಗುಂಜಿಯ ಕೃಷ್ಣ ಕುಪ್ಪಯ್ಯ ನಾಯ್ಕ್ ಶಿಲ್ಪ ಕಲಾಕೃತಿಯಲ್ಲಿ ಸಾವಿರಾರು ವಿಗ್ರಹಗಳನ್ನು ತಯಾರಿಸಿ ಸದ್ದಿಲ್ಲದೆ ದೇಶದಾದ್ಯಂತ ಹೆಸರು ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಬೇಡಿಕೆ ಪಡೆಯುವಷ್ಟರ ಮಟ್ಟಿಗೆ ಕೃಷ್ಣ ನಾಯ್ಕ್ ಬೆಳೆದು ನಿಂತಿರೋದು ಇವರ ಸಾಧನೆಯಾಗಿದೆ. ಸದ್ಯ ಶಿಲ್ಪ ಕಲಾಕೃತಿ ತಯಾರಿಕೆಯಲ್ಲಿ ಪ್ರಚಲಿತದಲ್ಲಿರುವ ಅದ್ಭುತ ಕಲಾವಿದ ಕೃಷ್ಣ ನಾಯ್ಕ್ ಜಿಲ್ಲೆಯ ಹೆಮ್ಮೆಯ ಯುವ ಪ್ರತಿಭೆ. ಬಾಲ್ಯದಲ್ಲಿಯೇ ಶಿಲ್ಪಕಲೆಯಲ್ಲಿ ಆಸಕ್ತಿ ಹೊಂದಿದ ಕೃಷ್ಣ ನಾಯ್ಕರು ಇದೀಗ ವಿಶೇಷವಾಗಿ ಬುದ್ಧ, ಬಸವಣ್ಣ, ಮಹಾತ್ಮ ಗಾಂಧಿ, ಶಿವಾಜಿ, ಕೆಂಪೇಗೌಡ, ರಾಧಾಕೃಷ್ಣ ಸೇರಿದಂತೆ ಹಲವು ತರದ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಮೂರ್ತಿಯನ್ನ ತಯಾರಿಸಿ ಜನರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಕೃಷ್ಣ ನಾಯ್ಕರ ಕೈಚಳಕದಲ್ಲಿ ಸಿದ್ಧಗೊಂಡ ಅನೇಕ ಪ್ರತಿಮೆಗಳು ಅತ್ಯಂತ ಪ್ರಸಿದ್ಧಿ ಪಡೆದುಕೊಂಡಿವೆ. ಪ್ರಸಿದ್ಧ ಮಠಗಳಲ್ಲಿ, ವಿಶ್ವವಿದ್ಯಾನಿಲಯಗಳ ಆವರಣಗಳಲ್ಲಿ, ಉದ್ಯಾನವನಗಳಲ್ಲಿ ಕಂಗೊಳಿಸುತ್ತಿವೆ. ಇವರ ಅದ್ಭುತ ಪ್ರತಿಭೆಯನ್ನ ಅರಸಿ ಅನೇಕ ಪ್ರಶಸ್ತಿಗಳು ಬಂದಿವೆ. ನಾಟ್ಯಕಲಾ ಪ್ರಶಸ್ತಿ, ವಾದಿರಾಜ ಪ್ರಶಸ್ತಿ, ಕಲಾರತ್ನಂ ಪ್ರಶಸ್ತಿ, ಚೌಡೇಶ್ವರಿ ಚಾರಿಟೇಬಲ್ ಟ್ರಸ್ಟ್ ಪ್ರಶಸ್ತಿ, ನ್ಯಾಷನಲ್ ಆನ್ಲೈನ್ ಆರ್ಟ್ ಪ್ರಶಸ್ತಿ, ಭೀಮರತ್ನ ಪ್ರಶಸ್ತಿ, ಅನೇಕ ಸಂಘ ಸಂಸ್ಥೆಗಳಿಂದ ಸನ್ಮಾನ ಹಾಗೂ ಪ್ರಶಸ್ತಿಗಳನ್ನ ನೀಡಲಾಗಿದೆ. ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯಲ್ಲಿ ಎರಡು ಅವಧಿಗೆ ಸದಸ್ಯರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಕೆಪಿಜೆ ಪ್ರಭು ಆರ್ಟ್ ತರಬೇತಿ ಕೇಂದ್ರದಲ್ಲಿ ಸಾಂಪ್ರದಾಯಿಕ ಶಿಲ್ಪಗಾರರಾಗಿ ಮಣ್ಣಿನ ಕಲಾಕೃತಿಗಳು ಹಾಗೂ ಫೈಬರ್ ಕಲೆಯಲ್ಲಿ ಅನುಭವವನ್ನ ಹೊಂದಿದ್ದಾರೆ. ಕಳೆದ ಎಂಟು ವರ್ಷಗಳ ಹಿಂದೆ ಬೆಂಗಳೂರಿನ ವಿಶ್ವೇಶ್ವರ್ ಬಡಾವಣೆ ಏಳನೇ ಹಂತದಲ್ಲಿ ಶಿಲ್ಪಕಲಾ ಸ್ಟುಡಿಯೋ ತೆರೆದಿದ್ದು, ಅದಕ್ಕೆ ಕ್ರಿಶ್ ಆರ್ಟ್ ವರ್ಲ್ಡ್ ಎಂದು ನಾಮಕರಣ ಮಾಡಿದ್ದಾರೆ. ಇಲ್ಲಿ ಸಣ್ಣ ಸಣ್ಣ ವಿವಿಧ ಮೂರ್ತಿಗಳನ್ನ ಮಾಡಿ ಪ್ರದರ್ಶನಕ್ಕೆ ಇಡಲಾಗಿದೆ. ಇಲ್ಲಿಗೆ ಭೇಟಿ ನೀಡಿದವರು ಅದನ್ನ ಖರೀದಿಸ್ತಾರೆ. ಅತಿ ಹೆಚ್ಚು ಬುದ್ಧನ ಪ್ರತಿಮೆಗಳನ್ನೇ ಕೆತ್ತನೆ ಮಾಡಿರುವ ಕೃಷ್ಣ ನಾಯ್ಕರಿಗೆ ಬ್ರಿಟನ್, ಆಫ್ರಿಕಾ ದೇಶಗಳಿಂದಲೂ ಬೇಡಿಕೆ ಬರ್ತಿವೆ. ಆದ್ರೆ ನಮ್ಮ ದೇಶದಲ್ಲಿಯೇ ಹೆಚ್ಚಿನ ಬೇಡಿಕೆಗಳಿರೋದ್ರಿಂದ ಅಲ್ಲಿಯ ಬೇಡಿಕೆ ಪೂರೈಸಲು ಸಾಧ್ಯವಾಗ್ತಿಲ್ಲ. ಸಿದ್ಧಗಂಗಾ ಮಠದ ಮಂದಿರದ ಗದ್ದುಗೆಯಲ್ಲಿ ಧ್ಯಾನ ಭಂಗಿಯಲ್ಲಿ ಕುಳಿತ ಶಿವಕುಮಾರ ಸ್ವಾಮೀಜಿಯವರ ಪ್ರತಿಮೆ, ಪ್ರಧಾನಿ ನರೇಂದ್ರ ಮೋದಿಯವರ ಬೆಳ್ಳಿ ಪುತ್ಥಳಿ, ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಆವರಣದಲ್ಲಿರುವ ಬುದ್ಧನ ಪ್ರತಿಮೆ, ಬೆಂಗಳೂರು ವಿಶ್ವವಿದ್ಯಾಲಯ ಆವರಣದಲ್ಲಿನ ಅಂಬೇಡ್ಕರ್ ಪ್ರತಿಮೆ, ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿರುವ ಬುದ್ಧ ಪ್ರತಿಮೆ, ಮಲ್ನಾಡ್ ಎಂಜಿನಿಯರ್ ಕಾಲೇಜ್ ಆವರಣದಲ್ಲಿ ಕಲ್ಲಿನ ಗಣೇಶ ವಿಗ್ರಹ, ಹಾಸನದಲ್ಲಿ ಎರಡು ಬುದ್ಧನ ಪ್ರತಿಮೆ, ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಬುದ್ಧ ಪ್ರತಿಮೆ, ಬೇಲೂರು ಮದಘಟ್ಟದಲ್ಲಿ ಬುದ್ಧನ ಪ್ರತಿಮೆ, ಕಾನ್ಸಿ ಫೌಂಡೇಶನ್ನಲ್ಲಿ ಬುದ್ಧ ಪ್ರತಿಮೆ, ಬಾಲಗಂಗಾಧರನಾಥ್ ಸ್ವಾಮೀಜಿಯವರ ಹತ್ತು ಅಡಿಯ ಎತ್ತರದ ಕಂಚಿನ ಪ್ರತಿಮೆ, ಬೆಂಗಳೂರಿನ ಗೋವಿಂದರಾಜ ನಗರದಲ್ಲಿರುವ ಸಂಗೊಳ್ಳಿ ರಾಯಣ್ಣನ ಹದಿಮೂರು ಅಡಿಯ ಕಂಚಿನ ಪ್ರತಿಮೆ, ಕನಕನಗಿರಿ ಉದ್ಯಾನವನದಲ್ಲಿರುವ ಹನ್ನೆರಡು ಅಡಿಯ ಬುದ್ಧನ ಪ್ರತಿಮೆ, ಬೆಂಗಳೂರಿನ ಸ್ಫೂರ್ತಿಧಾಮದಲ್ಲಿ ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯ ಸಹಯೋಗದೊಂದಿಗೆ ಶಿಲ್ಪಕಲಾ ಶಿಬಿರದಲ್ಲಿ ಇನ್ನೂ ಹಲವಾರು ಪ್ರತಿಮೆಗಳನ್ನ ಮಾಡಲಾಗಿದೆ. ಸಾಗರದಲ್ಲಿ ವಿಶೇಷ ಕಣ್ಣು ಬಿಡುವ ಬುದ್ಧನ ಪ್ರತಿಮೆ, ಇನ್ನೂ ಅನೇಕ ಧಾರ್ಮಿಕ ಕ್ಷೇತ್ರಗಳಿಗೂ ವಿಗ್ರಹಗಳನ್ನ ಮಾಡಿಕೊಡಲಾಗಿದೆ. ಕೃಷ್ಣ ನಾಯ್ಕರು ಬೋಧಿ ಆರ್ಟ್ ಫೌಂಡೇಶನ್ ಹುಟ್ಟುಹಾಕಿದ್ದು ಕಲೆಯನ್ನ ಆಸಕ್ತಿ ಇರುವವರಿಗೆ ಆರ್ಥಿಕ ನೆರವು ನೀಡುತ್ತಿದ್ದಾರೆ. ವಿವಿಧ ಜಿಲ್ಲೆಗಳಲ್ಲಿ ತರಬೇತಿ ಕೇಂದ್ರವನ್ನ ತೆರೆಯುವ ಇಚ್ಛೆ ಹೊಂದಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೂ ಕರಾವಳಿ ಕಲಾಕೇತನ ಸಂಸ್ಥೆ ಹುಟ್ಟುಹಾಕಲು ಮುಂದಾಗಿದ್ದು, ಕಲಾಕೇಂದ್ರ ತೆರೆಯಲು ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಸ್ಥಳಾವಕಾಶ ಮಾಡಿಕೊಟ್ರೆ ಜಿಲ್ಲೆಯ ಕಲಾವಿದರಿಗೆ ಉತ್ತೇಜನ ನೀಡಿದಂತಾಗುತ್ತದೆ ಎಂದು ಕೃಷ್ಣ ನಾಯ್ಕ್ ಹೇಳ್ತಾರೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಇಂತಹ ಅದ್ಭುತ ಕಲಾವಿದರ ಸಾಧನೆಗೆ ಅಭಿನಂದಿಸಿ ಪ್ರೋತ್ಸಾಹಿಸಬೇಕಾಗಿದ್ದು, ಜಿಲ್ಲೆಯವರು ಬೆಂಗಳೂರಿಗೆ ಹೋದಾಗ ಇವರ ಕಲಾ ಗ್ಯಾಲರಿಗೆ ಒಮ್ಮೆ ಭೇಟಿ ಕೊಡಬಹುದಾಗಿದೆ. Karavali Munjavu digital news, H L Nagare, Honnavar. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.